ಇಲ್ಲಿ ಒಂದು ಫ್ಲೈಟ್ ನಿಂತಿದೆ, K L M Royal Dutch Airlines ಅಂತ. ಈ ವಿಮಾನಗಳನ್ನ ನಾರ್ಮಲಾಗಿ ಎರಡು ಕಂಪ್ನಿ ಮಾಡುತ್ತೆ, ಬೋಯಿಂಗ್ ಮತ್ತು ಏರ್ಬಸ್. ಎರಡು ಕಂಪ್ನಿಗಳು ಈ ಥರ ಮಾಡುತ್ತೆ. ಬೋಯಿಂಗ್ ಅಥವಾ ಏರ್ಬಸ್ನಿಂದ ತಯಾರಾಗಿರುತ್ತೆ. ಇದರ ಫ್ಲೈಟ್ ಹೇಗೆ ನಿಂತಿರುತ್ತೆ, ಯಾವ ಥರ ಪ್ಯಾಸೆಂಜರ್ಸ್ ನಡ್ಕೊಂಬಂದು ಹತ್ತುತ್ತಾರೆ, ಮತ್ತು ನಾವು ಚೆಕ್ ಇನ್ ಮಾಡಿರೋ ಬ್ಯಾಗೇಜ್ ಯಾವ ಥರ ಕಾರಲ್ಲಿ ಬರುತ್ತೆ, ಬಂದು ಹೇಗೆ ಲೋಡ್ ಆಗುತ್ತೆ ಅಂತ. ಇದು ಯುರೋಪ್ನ ಒಂದು ವಿಮಾನ ನಿಲ್ದಾಣ, ಏರ್ಪೋರ್ಟ್. ಇದರಲ್ಲಿ ಈ ಥರ ಫ್ಲೈಟ್ಸ್ ನಿಂತಿದೆ, ಮೂವ್ ಆಗ್ತಾ ಇದೆ ಮತ್ತು ಲೋಡ್ ಆಗ್ತಾ ಇದೆ. ವಿಮಾನಕ್ಕೆ ಕ್ಯಾಟ್ರಿಂಗ್ ಸರ್ವಿಸಸ್ನವರು ಊಟ ಪ್ಯಾಕೆಟ್ಸ್ನ ಈ ಥರ ಲೋಡ್ ಮಾಡ್ತಾರೆ. ನೋಡಿ, ಅಲ್ಲೊಂದು ಬಾಗಿಲಿದೆ, ಆ ಬಾಗಿಲನ್ನು ತೆಗೆದು ಈ ಕ್ಯಾಟ್ರಿಂಗ್ ಸರ್ವಿಸಸ್ನವರು ಫ್ಲೈಟ್ ಟೇಕ್ ಆಫ್ ಆಗ್ತಾ ಇದೆ, ಈ ಥರ ಕಾಣುತ್ತೆ.